ಅರೆ ಉದ್ದ ಕೂದಲ ಹುಡುಗಿ, ನಿನ್ನ ಅಂದ ನೋಡಿ ಮರುಗಿ ಕರಗಿ ಹೋದೆನು. ಆ ನಿನ್ನ ಕಣ್ಣ ಕಾಡಿಗೆ ನನ್ನ ಬಿಂಬಾನೆ ತೋರಿದೆ.
ಸದ್ಯ ಸೋಷಿಯಲ್ media ದಲ್ಲಿ balu belagundi ಅವರ ಹವಾ ಯಾವ ರೀತಿ ಇದೆ ಅನ್ನೋದು ನಿಮ್ಮೆಲ್ಲ ಗೊತ್ತೇ ಇದೆ. ಕಿರುತೆರೆಯ ಸ್ಟಾರ್ಗಳು ಕೂಡ ಅವರ ಆ ಹಾಡಿಗೆ ರೀಲ್ಸ್ ಅನ್ನ ಮಾಡಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಉತ್ತರ ಕರ್ನಾಟಕ ಭಾಗದ ಪ್ರತಿಭೆ ಉತ್ತರ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅನ್ನೋ ಕಾಲ ಇತ್ತು, ಆದ್ರೆ ಈಗ ಆ ಕಾಲ ಬದಲಾಗಿದೆ. ಸರಿಗಮಪ ವೇದಿಕೆಯ ಮೂಲಕ ದೇಶದಾದ್ಯಂತ balu belagundi ಸದ್ದು ಮಾಡ್ತಾ ಇದ್ದಾರೆ. ದೇಶದಾದ್ಯಂತ ಇರುವಂತಹ ಕನ್ನಡಿಗರು ಅವರ ಹಾಡನ್ನ ಮೆಚ್ಚಿಕೊಂಡಿದ್ದಾರೆ. ಅವರಿಗೆ ಸಿಗ್ತಾ ಇರುವಂತಹ ರೆಸ್ಪಾನ್ಸ್ ನೋಡಿದ್ರೆ ಗೊತ್ತಾಗತ್ತೆ. ಇದೀಗ ಕನ್ನಡಿಗರಿಗೆ ಮತ್ತಷ್ಟು ಖುಷಿ ಕೊಡುವಂತಹ ಕೆಲಸವನ್ನ balu belagundi ಮಾಡಿದ್ದಾರೆ. balu belagundi ಅವರ ಮತ್ತೊಂದು ಹಾಡು ರಿಲೀಸ್ ಆಗಿದೆ. ಲಂಗ ದಾವಣಿಯ ಮತ್ತೊಂದು ಸಾಂಗ್ ಅನ್ನ ಅವರು ಬಿಡುಗಡೆ ಮಾಡಿದ್ದಾರೆ. ಲಂಗ ದಾವಣಿ ಸಾಂಗ್ ಯಾವ ರೇಂಜ್ಗೆ ಸೌಂಡ್ ಮಾಡ್ತಾ ಇದೆ ಸೋಷಿಯಲ್ media ದಲ್ಲಿ ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇದು ಬೇರೆ ರೀತಿಯ ಇನ್ನೊಂದು ಸಾಂಗ್, ಅದನ್ನ ಈಗ ಅವರು ರಿಲೀಸ್ ಮಾಡಿದ್ದಾರೆ. ಅದನ್ನ ನೋಡಿದಂತಹ ವೀಕ್ಷಕರು ಭಾರೀ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಮುಂಗುರುಳ ಕೆಳಗೆ ಚಮಕೋ ಅಂಕುಶದಂತಿರುವ ಓಲೆ, ಆ ಚಂದ್ರನು ನೋಡಿ ನಾಚೋ ಗುಳಿಕೆನ್ನೆಯ ಬಾಲೆ. ಆ ಗೆಜ್ಜೆ ಸಪ್ಪಳ ಕೇಳಿ ನಾ ಹೋದೆ ಹಾಗೆ ತೇಲಿ, ನೀ ನಗಲು ಬಾನು ನೀಲಿ ಅದ ನೋಡಿ ನಾ ಖಾಲಿ.
ನಿಮ್ಗೆಲ್ಲ ಗೊತ್ತೇ ಇದೆ, ಸರಿಗಮಪ ವೇದಿಕೆಗೆ ಬಂದ ಬಳಿಕ balu belagundi ಅವರ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬರ್ಗಳ ಸಂಖ್ಯೆ ಯಾವ ರೇಂಜ್ಗೆ ಏರಿಕೆ ಆಗ್ತಾ ಇದೆ ಅಂತ. ಇದರ ಬೆನ್ನಲ್ಲೇ ಈ ಒಂದು ಸಾಂಗ್ ರಿಲೀಸ್ ಆಗಿದೆ. ಸಖತ್ತಾಗಿದೆ ಈ ಸಾಂಗ್. ಅರೆ ಉದ್ದ ಕೂದಲ್ನ ಹುಡುಗಿ ನಿನ್ನ ಅಂದ ನೋಡಿ ಮರುಗಿ ಅನ್ನೋ ಸಾಂಗ್ ಅನ್ನ ಹಾಡಿದ್ದಾರೆ. ನಾ ಕರಗಿ ಹೋದೆನು ಎಂದು ಹೇಳುತ್ತಾ ಮೋಡಿ ಮಾಡ್ತಾ ಇದೆ ಈ ಸಾಂಗ್. ಈ ಸಾಂಗ್ ವಿಭಿನ್ನವಾಗಿದೆ. ಈ ಹಿಂದಿನ ಸಾಂಗ್ಗಳು ಎಲ್ಲವೂ ಕೂಡ ಜನಪದ ಶೈಲಿಯಲ್ಲಿತ್ತು, ಆದ್ರೆ ಈ ಹಾಡು ಭಿನ್ನವಾಗಿದೆ. ಸಿನಿಮಾ ಸ್ಟೈಲ್ ಅಲ್ಲಿ ಈ ಹಾಡನ್ನ balu belagundi ಅವರು ಹಾಡಿದ್ದಾರೆ. ಅದರ ಡ್ಯಾನ್ಸ್ ಇರ್ಬೋದು ಅಥವಾ ಕೊರಿಯೋಗ್ರಫಿ ಇರ್ಬೋದು, ಅದು ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಕೂಡ ಇದು ಯಾವ ಸಿನಿಮಾ ಹಾಡಿಗೂ ಕೂಡ ಕಮ್ಮಿ ಇಲ್ಲ, ಆ ರೇಂಜ್ಗೆ ನೀವು ಮಾಡಿದ್ದೀರಿ ಅಂತ ತುಂಬಾ ಚೆನ್ನಾಗಿ ಕಮೆಂಟ್ಸ್ ಗಳನ್ನ ಹಾಕ್ತಿದ್ದಾರೆ. ಸಾಕಷ್ಟು ಮಂದಿ ಅವರು ಸರಿಗಮಪ ವೇದಿಕೆಗೆ ಬಂದ ಬಳಿಕ ನಿರಂತರವಾಗಿ ಅವರ ಯೂಟ್ಯೂಬ್ ಚಾನೆಲ್ ನ ಫಾಲೋ ಮಾಡ್ತಾ ಇದ್ದಾರೆ. ಆದ್ರೆ ಇದು ಅವರ ಇನ್ನೊಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ ಹಾಡು ರಿಲೀಸ್ ಆಗಿರುವಂತದ್ದು. ಅಲ್ಲಿ ಕೂಡ ಸಾಕಷ್ಟು ವ್ಯೂಸ್ ಅನ್ನ ಈ ಸಾಂಗ್ ಪಡ್ಕೊಂಡಿದೆ. ಆ ಸಾಂಗ್ ನ ಪ್ರತಿಯೊಂದು ಲಿರಿಕ್ಸ್ ಅನ್ನ ಜನ ಎಂಜಾಯ್ ಮಾಡ್ತಾ ಇದ್ದಾರೆ. ತುಂಬಾನೇ ಅರ್ಥಪೂರ್ಣವಾಗಿ ಈ ಸಾಂಗ್ ಅನ್ನ ಬರ್ದಿದ್ದೀರಾ ಅಂತ ಸಾಕಷ್ಟು ಜನ ನಾನು ಹತ್ತು ಸಲ ಕೇಳ್ದೆ, ಇಪ್ಪತ್ ಸಲ ಕೇಳ್ದೆ, ಅಥವಾ ಈ ಹಾಡಿಂದ ನನಗೆ ಸಾಕಷ್ಟು ಖುಷಿ ಆಗ್ತಾ ಇದೆ, ಹಾಗಾಗಿ ಪದೇ ಪದೇ ಈ ಹಾಡನ್ನ ಕೇಳ್ತಾ ಇದ್ದೀನಿ, ಹೀಗೆ ಸಾಕಷ್ಟು ಕಮೆಂಟ್ಸ್ ಗಳನ್ನ ಹಾಕಿದ್ದಾರೆ ಸಾಂಗ್ಗೆ ಸಂಬಂಧಪಟ್ಟಂತೆ. ಸಾಂಗ್ ನಲ್ಲಿ ತನ್ನ ಮನದರಸಿಯ ಅಂದ ಚಂದವನ್ನ balu belagundi ಅವರು ವರ್ಣಿಸಿದ್ದಾರೆ. ಸ್ವತಃ Balu Belagundi ಹಾಡಿ ಅದ ಹಾಡಿಗೆ ಒಂದು ಹೆಜ್ಜೆಯನ್ನ ಹಾಕಿದ್ದಾರೆ. ಹಾಗೇನೆ ದೀಕ್ಷಾ ಅನ್ನೋ ಬೆಡಗಿ balu belagundi ಅವರಿಗೆ ಸಖತ್ತಾಗಿ ಸಾಥನ್ನ ಕೊಟ್ಟಿದ್ದಾರೆ. ಇನ್ನು ಈ ಹಾಡಿಗೆ ಅರುಣ್ ಅನ್ನೋರು ಕೊರಿಯೋಗ್ರಫಿ ಮಾಡಿದ್ದಾರೆ. ಸಂಗಮೇಶ್ ಅನ್ನೋರ ಬ್ಯಾನರ್ ನಲ್ಲಿ ಈ ಒಂದು ಸಾಂಗ್ ರಿಲೀಸ್ ಆಗಿದೆ. ಅವರದ್ದೇ ಯೂಟ್ಯೂಬ್ ಚಾನೆಲ್ ನಲ್ಲಿ ಈ ಒಂದು ಹಾಡು ರಿಲೀಸ್ ಆಗಿದೆ. ಒಂದೆಡೆ ಸರಿಗಮಪ ಕಾರ್ಯಕ್ರಮದಲ್ಲಿ balu belagundi ಬ್ಯುಸಿ ಆಗಿದ್ದಾರೆ. ಇದರ ಬೆನ್ನಲ್ಲೇ ಅವರ ರೊಮ್ಯಾಂಟಿಕ್ ಸಾಂಗ್ ರಿಲೀಸ್ ಆಗಿದೆ. ಸಾಕಷ್ಟು ಜನ ಕಾಯ್ತಾ ಇದ್ರು. ಸರಿಗಮಪ ವೇದಿಕೆಗೆ ಬಂದ ಬಳಿಕ ಅವರ ಡಿಮ್ಯಾಂಡ್ ಯಾವ ರೀತಿ ಏರಿಕೆ ಆಗಿದೆ ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಬಹುಬೇಡಿಕೆಯ ಸಿಂಗರ್ ಆಗಿ ಗುರುತಿಸ್ಕೊಂಡಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಅವರು ಈಗಾಗಲೇ ಸೂಪರ್ ಸ್ಟಾರ್ ಆದ್ರೂ ಕೂಡ ಕರ್ನಾಟಕದ ಉಳಿದ ಭಾಗಗಳಲ್ಲಿ balu belagundi ಹವಾ ಹೇಗಿದೆ ಅನ್ನೋದು ಜನಕ್ಕೆ ಗೊತ್ತಿರ್ಲಿಲ್ಲ. ಆದ್ರೆ ಸರಿಗಮಪ ವೇದಿಕೆಗೆ ಬಂದ ಬಳಿಕ ಅವರ ಸೋಷಿಯಲ್ media ಖಾತೆಗಳನ್ನ ಫಾಲೋ ಮಾಡೋದಕ್ಕೆ ಜನ ಶುರು ಮಾಡಿದ ಬಳಿಕ ಅವರ ರಿಯಲ್ ಟ್ಯಾಲೆಂಟ್ ಏನು ಅನ್ನೋದು ಜನಕ್ಕೆ ಗೊತ್ತಾಗಿದೆ. ಹಾಗಾಗಿ ಅವರ ಇನ್ನೊಂದು ಸಾಂಗ್ ಯಾವಾಗ ಬರುತ್ತೆ ಅಂತ ಜನ ಹುಡುಕಾಡ್ತಾ ಇದ್ರು, ಕಾಯ್ತಾ ಇದ್ರು. ಕೊನೆಗೂ ಆ ಒಂದು ಕಾಯುವಿಕೆಗೆ ಉತ್ತರ ಸಿಕ್ಕಿದೆ, ಹಾಡು ರಿಲೀಸ್ ಆಗಿದೆ. ಹಾಗಾಗಿ ಈ ಹಾಡಿಗೂ ಕೂಡ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ. ಹಳೆ ಹಾಡುಗಳಂತೆ ಕೋಟಿ ಕೋಟಿ ವ್ಯೂಸ್ ಅನ್ನ ಪಡ್ಕೊಳ್ಳುತ್ತಾ ಹಾಗಾದ್ರೆ ಈ ಸಾಂಗ್? ಯಾಕಂದ್ರೆ ನೀವೆಲ್ಲ ನೋಡಿರ್ಬೋದು ಅವರ ಯೂಟ್ಯೂಬ್ ವಾಹಿನಿಯಲ್ಲಿ ಪ್ರತಿಯೊಂದು ಹಾಡು ಕೂಡ ಸಿಕ್ಕಾಪಟ್ಟೆ ಹಿಟ್ಸ್ ಅನ್ನ ಪಡ್ಕೊಂಡಿದೆ, ಚಿಂದಿ ಉಡಾಯಿಸಿದೆ ಒಂದೊಂದು ಸಾಂಗ್ ಕೂಡ. ಹಾಗಾಗಿ ಈ ಹಾಡು ಕೂಡ ಅದೇ ರೇಂಜ್ಗೆ ಸದ್ದು ಮಾಡುತ್ತಾ ಅನ್ನೋದು ಅವರ ಸಬ್ಸ್ಕ್ರೈಬರ್ಸ್ ಗಳ ಒಂದು ಲೆಕ್ಕಾಚಾರ. ಈಗಾಗಲೇ ಒಳ್ಳೆಯ ರೆಸ್ಪಾನ್ಸ್ ಪಡ್ಕೊಂಡಿದೆ, ಲಕ್ಷಗಟ್ಟಲೆ ವ್ಯೂಸ್ ಬಂದಿದೆ. ಈ ಹಿಂದಿನ ಸಾಂಗ್ಗಳು ಹೇಗೆ ಕೋಟಿಗಟ್ಟಲೆ ವ್ಯೂಸ್ ಅನ್ನ ಪಡ್ಕೊಂಡಿದ್ಯೋ ಅದೇ ರೀತಿ ಈ ಹಾಡು ಕೂಡ ಸದ್ದು ಮಾಡುತ್ತಾ ಅನ್ನೋದು ಕಾದ್ ನೋಡ್ಬೇಕು. ಹಾಗ್ ನೋಡಿದ್ರೆ balu belagundi ಕೂಡ ಇಲ್ಲೊಂದು ಹೊಸ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಯಾವತ್ತೂ ಜನಪದ ಶೈಲಿಯಲ್ಲಿ ಹಾಡನ್ನ ಕಂಪೋಸ್ ಮಾಡ್ತಾ ಇದ್ರು, ಹಾಡ್ತಾ ಇದ್ರು, ಸಾಹಿತ್ಯವನ್ನ ಬರಿತಾ ಇದ್ರು. ಇಲ್ಲೂ ಕೊಂಚ ವಿಭಿನ್ನ ಪ್ರಯತ್ನವನ್ನ balu belagundi ಮಾಡಿದ್ದಾರೆ. ಹಾಗ್ ನೋಡಿದ್ರೆ ಸರಿಗಮಪ ವೇದಿಕೆಗೆ ಬಂದ ಬಳಿಕ ಇದು ಹೊಸ ಪ್ರಯೋಗ. ಹಾಗಾಗಿ ಜನರ ರೆಸ್ಪಾನ್ಸ್ ಯಾವ ರೀತಿ ಸಿಗತ್ತೆ balu belagundi ಅವರಿಗೆ ಅಂತ ಕಾದ್ ನೋಡ್ಬೇಕು. ರೊಮ್ಯಾಂಟಿಕ್ ಆಗಿ ಈ ಹಾಡು ಮೂಡ್ ಬಂದಿದೆ. ಜನ ಯಾವ ರೀತಿ ಇದಕ್ಕೆ ರೆಸ್ಪಾನ್ಸ್ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಸದ್ಯಕ್ಕೆ ಈ ಹಾಡಿಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಸೋಷಿಯಲ್ media ದಲ್ಲೂ ಕೂಡ ಸದ್ದು ಮಾಡೋದಕ್ಕೆ ಶುರು ಆಗಿದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಈ ಸಾಂಗ್ಗೆ ರೆಸ್ಪಾನ್ಸ್ ಸಿಗತ್ತೆ, ಇದೇ ರೀತಿಯಾದಂತಹ ಹಾಡುಗಳನ್ನ ಬರೆಯೋದಕ್ಕೆ ಮುಂದುವರಿಸ್ತಾರಾ balu belagundi? ಯಾಕಂದ್ರೆ ಜನಪದ ಶೈಲಿಗಷ್ಟೇ ಸೀಮಿತ ಅನ್ನೋ ಮಾತಿತ್ತು balu belagundi. ಈಗ ಹೊಸ ಹೊಸ ಪ್ರಯೋಗಗಳನ್ನ ಮಾಡ್ತಾ ಇದ್ದಾರೆ, ಹಾಡುಗಾರಿಕೆಯಲ್ಲೂ ಕೂಡ ಹೊಸ ಹೊಸ ಪ್ರಯತ್ನವನ್ನ ಮಾಡ್ತಿದ್ದಾರೆ. ನಿಜಕ್ಕೂ ಒಂದ್ಸಲ ಅನ್ಸತ್ತೆ ಈ ಸಾಂಗ್ ಅನ್ನ ಕೇಳಿದ್ರೆ ನಿಜಕ್ಕೂ ಇದು balu belagundi ಅವರು ಹಾಡಿದ್ದ ಅಂತ. ಆ ರೇಂಜ್ಗೆ ಅವರು ಈ ಹಾಡನ್ನ ಹಾಡಿದ್ದಾರೆ. ನಿಮಗೂ ಕೂಡ ಕೇಳಿಸ್ಕೊಂಡ್ರೆ ಅನ್ಸುತ್ತೆ ತುಂಬಾನೇ ಚೆನ್ನಾಗಿದೆ ಅಂತ. balu belagundi ಅವರ ಈ ಹಾಡು ಸದ್ಯಕ್ಕೆ ಭಾರಿ ಸದ್ದು ಮಾಡ್ತಾ ಇದೆ. ಈ ಹಾಡಿಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಸಿಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.